ಐನ್ಸ್ಟೈನ್ ಯಾರೋ ತುಂಬಾ ಚೆನ್ನಾಗಿ ಹೇಳಿದ್ದಾರೆ, repeating the same thing and expecting different result is a foolishness ಅಂತ.
ಓಕೆ, ಮಾಡಿದ್ದನ್ನೇ ಮಾಡೋದು,
ಮಾಡಿದ್ದನ್ನೇ ಮಾಡೋದು, ರಿಸಲ್ಟ್ ಬೇರೆ ಬಯಸೋದು, ತಪ್ಪದು, ಮೂರ್ಖತನ ಅದು ಅಂತ.
ಫಲಿತಾಂಶ ಬೇರೆ ಬರಬೇಕು ಅಂತೇಳಿ ಓಕೆ, ಹ್ಮ್
ನಾವ್ ಇಷ್ಟು ವರ್ಷ ಮಾಡಿದ್ದು ಇದೆ ಅಲ್ವಾ? ಏನ್ ಹೇಳಿ, ಪೊಲಿಟಿಕಲ್ ಪಾರ್ಟೀಸ್ನ ಚೇಂಜ್ ಮಾಡ್ತಾ ಹೋದ್ವಿ. ಇವನ್ ಸರಿ ಇಲ್ಲ, ಇನ್ನೊಬ್ಬ ಬಂದ, ಅವ್ನ್ ಸ್ವಲ್ಪ ಲೈಮ್ ಲೈಟಿಗೆ ಬಂದ, ಅವ್ನು ಹೋರಾಡ್ತಾ ಇದ್ದಾನೆ, ಅವ್ನು ಮಾತಾಡ್ತಾ ಇದ್ದಾನೆ, ಅವ್ನು ಏನೋ ಗಲಾಟೆ ಮಾಡ್ತಾ ಇದ್ದಾನೆ, ಈ ಗ್ಯಾಸ್ ಬೆಲೆ ಜಾಸ್ತಿ ಆಯ್ತು, ಇದ್ರ ಬೆಲೆ ಜಾಸ್ತಿ, ಅದ್ರ ಬೆಲೆ ಜಾಸ್ತಿ ಆಯ್ತು, ಭ್ರಷ್ಟಾಚಾರ ಅಂತ ಅವ್ನು ಬರ್ತಾ ಇದ್ದಾನೆ. ಓ ಇವನ್ ಬೆಟ್ರು ಅಂತ ಇವನ್ ಕೊಟ್ಟು ಹಾಕಿದ್ವಿ. ನೆಕ್ಸ್ಟ್ ಇನ್ನೊಬ್ಬ ಬಂದ ಹೊಸಬ, ಇವನು ಭ್ರಷ್ಟಾಚಾರಿ, ಅವನು ಭ್ರಷ್ಟಾಚಾರಿ, ನಮ್ಮನ್ ಕಳಿಸಿ ಅಲ್ಲಿಗೆ, ನಾನ್ ಕರೆಕ್ಟಾಗಿ ಮಾಡ್ತೀನಿ, ನಾನ್ ಕರೆಕ್ಟ್ ಆಡಳಿತ ಕೊಡ್ತೀನಿ, ಇವನಿಗೆ ಎಲೆಕ್ಟ್ ಮಾಡ್ರಿ. ಮತ್ತೆ ಇವನು ಭ್ರಷ್ಟಾಚಾರಿ ಅಂತ ಮತ್ತೆ ಇನ್ನೊಂದು ಮತ್ತೆ ಅಲಿಗೇಷನ್ ಬಂತು. ಸಿ ಏನಾಗ್ತಾ ಇದೆ ಅಲ್ಲಿ? ಯಾಕೆ ಯಾರೊಬ್ರು ಕೂಡ ಈ ಟ್ಯಾಕ್ಸ್ ಮನಿ ಬಗ್ಗೆ ಮಾತಾಡ್ತಿಲ್ಲ? ಪಾರದರ್ಶಕತೆ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಕರಪ್ಷನ್ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಕರಪ್ಷನ್ ನಾವು ಹೋರಾಟ ಮಾಡ್ತೀವಿ, ತೆಗೆದು ಬಿಡ್ತೀವಿ ಅದನ್ನೇ ಅಂತೀಯಾರೆ. ನೀವು ಯಾಕೆ ಇದನ್ನು ಓಪನ್ ಆಗಿ ಇಡ್ತಾ ಇಲ್ಲ? ಯಾಕೆ ಒಂದು ಎಸ್ ಒ ಪಿ ಮಾಡ್ತಾ ಇಲ್ಲ? ರೈಟ್ ಟು ರೀಕಾಲ್ ತರಬೇಕು ನೀವು ಕರಪ್ಷನ್ ಅಳಿಸ್ಬೇಕು ಅಂದ್ರೆ. ಕರಪ್ಷನ್ ಹೆಂಗೆ ಕಂಟ್ರೋಲ್ ಮಾಡ್ತೀರಾ ಹೇಳಿ? ನನ್ನ ಒಂದು ಲೀಡರ್ ಲೀಡರ್ ಆಗಿ ಮಾಡ್ತೀರಾ ನೀವು? ನಾನು ನಾಳೆ ತಪ್ಪು ಮಾಡ್ರೆ ನನ್ನ ಕೆಳಗೆ ಇಳಿಸುವಂತ ಪರಿಸ್ಥಿತಿ ನೀವು ಸಂವಿಧಾನದಲ್ಲಿ ತರಬೇಕು.
ಓಕೆ,
ಅದು ಕರಪ್ಷನ್ಗೆ ಕಂಟ್ರೋಲಿಂಗ್ ಮೆಷರ್. ಅದನ್ನ ಯಾಕೆ ಮಾಡ್ತಾ ಇಲ್ಲ ನೀವು?
ಓಕೆ.
ನಾವು ಮಹದೇವಪುರದಿಂದ highest tax payer citizen sir. ನಾನು ವಿಜಯನಗರದಲ್ಲಿ ಹುಟ್ಟು ಬೆಳೆದಿದ್ದು. ನಾ ಇಲ್ಲಿಗೆ ಟ್ರಾನ್ಸ್ಫರ್ ಇಲ್ಲಿಗೆ ನಾನು ಶಿಫ್ಟ್ ಆಗಿದ್ದು ಒಂದೇ ಕಾರಣದಿಂದ, ನಾಲ್ಕರಿಂದ ಐದು ಅವರ್ ಟ್ರಾವೆಲ್ ಜರ್ನಿ ಅವಾಯ್ಡ್ ಮಾಡೋದಕ್ಕೆ. ಇಲ್ಲಿ ಬಂದರೆ ಜಸ್ಟ್ ಮೂರು ಕಿಲೋಮೀಟ್ರ್ ಓಡಾಡೋದಕ್ಕೆ ನನಗೆ ಎರಡು ಅವರ್ ಬೇಕು. ಟ್ಯಾಕ್ಸಿ ಬುಕ್ ಮಾಡಿದ್ರೆ ಟ್ಯಾಕ್ಸಿಗಳು ಬರೋದಿಲ್ಲ ಈ ರೋಡಿಗೆ. Because ಈ ರೋಡಲ್ಲಿ ರಾಜಕಾಲುವೆಗಳು ಎಲ್ಲ ಯಾವುದು ಕನೆಕ್ಟಿವಿಟಿ ಇಲ್ಲ, ಮತ್ತು ಇದು ರೋಡ್ ಸೈಡ್ ಡ್ರೈನ್ಸ್ ಕೂಡ ಯಾವುದು ಕನೆಕ್ಟಿವಿಟಿ ಇಲ್ಲ. ನೀವು ರೋಡ್ ಕನ್ಸ್ಟ್ರಕ್ಷನ್ ನೋಡಿದ್ರೆ ಕೂಡ ಪೂರ್ತಿ ರೋಡು ಪಾಟ್ ಹೋಲ್ ಇದೆ. ಡಿ ಸಿ ಎಂ ಸರು ಆರುನೂರು ಕೋಟಿ ಅಲಾಟ್ ಮಾಡಿದ್ಮೇಲೂ ಕೂಡ ಈ ರೋಡಲ್ಲಿ ಪಾಟ್ ಹೋಲ್ ಸರಿಯಾಗಿ ಫಿಕ್ಸೇ ಆಗಿಲ್ಲ ಸರ್. ಎಲ್ಲ ವೆಟ್ ಮಿಕ್ಸ್ ಬಂತಂದು ಹಾಕ್ತಾರೆ, ತಿರ್ಗಾ ಅದೆಲ್ಲ ಪುಡಿ ಪುಡಿಯಾಗಿ ಎಷ್ಟೋ ಜನ ಬಿದ್ದು ಡ್ಯಾಮೇಜ್, ಅವ್ರಿಗೆ ಗಾಯಗಳಾಗಿದೆ, ಆಕ್ಸಿಡೆಂಟ್ಗಳಾಗಿದ್ದಾವೆ. ಇನ್ನೊಂದು ವರ್ಸ್ಟ್ ಸಿನಾರಿಯೋ ಏನು ಅಂದರೆ, ರೋಡ್ ಸೈಡ್ ಮಡ್ ತೆಗೆಯೋದಕ್ಕೆ ಈ ಈ ಈ ರೋಡಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರದವರೆಗೂ ಫ್ಲ್ಯಾಟ್ಗಳಿದ್ದಾವೆ. ಇವಾಗ ಅನೋನ್ ಅರೌಂಡ್ ಹದಿನೈದು ಸಾವಿರ ಫ್ಲ್ಯಾಟಿಗೆ ಅಪ್ರೂವಲ್ ಕೊಟ್ಟಿದ್ದಾರೆ. ರೋಡ್ ಇಲ್ದಲೆ ಇಷ್ಟು ಅಪಾರ್ಟ್ಮೆಂಟ್ಗಳಿಗೆ, ಇಷ್ಟು ಫ್ಲ್ಯಾಟ್ಗಳಿಗೆ ಅವರು ಅಪ್ರೂವಲ್ ಕೊಡ್ತಾ ಇದ್ದಾರೆ. ಮೂರು ಇಂಟರ್ನ್ಯಾಷನಲ್ ಸ್ಕೂಲಿಗೆ ಅಪ್ರೂವಲ್ ಕೊಟ್ಟಿದ್ದಾರೆ. This is in the radius almost ಒಂದು ನಾಲ್ಕೈದು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಇದು ಇಷ್ಟು ಪಾಪ್ಯುಲೇಷನ್ ಇರೋದು. ಇಷ್ಟು ಪಾಪ್ಯುಲೇಷನ್ ಇದ್ಮೇಲೆ ಆ B B M P commissioner ಆಗಲಿ ಅಥವಾ ಎಮ್ ಎಲ್ ಎ ಆಗಲಿ ಅಥವಾ ಸ್ಟೇಟ್ ಚೀಫ್ ಆಗಲಿ, ಅವ್ರಿಗೊಂದು ಕಾನ್ಶಿಯಸ್ನೆಸ್ ಇಲ್ವಾ ಒಂದು ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ? ಸ್ಕೂಲ್ ಮಕ್ಕಳು ಆಲ್ಮೋಸ್ಟ್ ಒಂದು ಎರಡು ಮೂರು ಅವರು ಮಳೆ ಬಂದಾಗ ಅವರು ಮನೆಗೆ ರಾತ್ರಿ ಹತ್ತು ಗಂಟೆವರೆಗೂ ಬರ್ತಾರೆ. ಫ್ಲಡ್ ಆದ್ರೆ ಸೇಮ್ ಈ ರೋಡ್ ಪೂರ್ತಿ ಫ್ಲಡ್ ಆಗುತ್ತೆ. ನಾವು ಅದನ್ನ ಪಿಕ್ಚರ್ ಮಾಡಿಬಿಟ್ಟು ಟೀ ಶರ್ಟ್ ಮೇಲೆ ಈ ತರ ಹಾಕೊಂಡಿದೀವಿ. ಸೊ ನಾವು ಅದಕ್ಕೆ ಇದರಿಂದ ಅದರಿಂದ ಕೇಳ್ತಾ ಇರೋದು, ಅವ್ರಿಗೆ ಒಂದು infrastructure, basic infrastructure I T Silicon Valley ಕೊಡೋಕ್ಕಾಗೋದಿಲ್ಲ ಅಂದರೆ ಟ್ಯಾಕ್ಸ್ ಅವ್ರು ವಾಪಸ್ ಕೊಟ್ಟರೆ ನಮ್ಮ ರೋಡಲ್ಲಿ ಕೊಡೋ ಅಂಥ ಟ್ಯಾಕ್ಸ್ಗೆಲ್ಲ ನಾವು ಫಂಡ್ ಕ್ರೌಡ್ ಫಂಡ್ ಮಾಡಿ ಅದರಲ್ಲೇ ನಾವು ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಕಟ್ಸ್ಕೊಳ್ಳೋ ಅಷ್ಟು ದುಡ್ಡು ಸಿಗತ್ತೆ. ಸೊ ಅದರಿಂದ ನಾವು ಟ್ಯಾಕ್ಸ್ ರಿಬೇಟ್ ಮಾಡಿ ಅಂತ ಕೇಳ್ತಾ ಇರೋದು. ಅದೇ ಕಾರಣದಿಂದ ನಾವು ಇಂಡಿವಿಜುವಲ್ ಟ್ಯಾಕ್ಸ್ ಪೇಯರ್ಸ್ಗೆಲ್ಲ ಒಂದು individual tax payers income tax payers ಬೋರ್ಡ್ನ ಕ್ರಿಯೇಟ್ ಮಾಡಬೇಕು ಅಂತಲೂ ನಾವು ಸೆಂಟ್ರಲ್ ಗೌರ್ಮೆಂಟ್ನ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ. Because ನಾವು ಇಷ್ಟೆಲ್ಲ ಅನುಭವಿಸ್ತಾ ಇರುವಾಗ ನಮಗೂ ವಾಪಸ್ ಏನಾದರೂ ಬೇಕಲ್ವಾ sir? D C M sir ಹೇಳ್ತಾರೆ, ನೀವು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ತಾ ಟ್ಯಾಕ್ಸ್ನ ಕಟ್ತಾ ಇರಬೇಕು, ನಾವು ಕೆಲಸಗಳನ್ನ ಮಾಡ್ತಾ ಇರಬೇಕು ಅಂತ. ಇವಾಗ ಕೆಲಸಗಳು ಆಗ್ತಾ ಇಲ್ಲ, ಅದರಿಂದ ನಾವು ಟ್ಯಾಕ್ಸ್ ಕಟ್ಟೋದಿಲ್ಲ, ಈ ಇದನ್ನೆಲ್ಲ ನಾವೇ ಮಾಡ್ಕೋತೀವಿ ಅಂತ ನಾವು ಹೇಳ್ತಾ ಇರೋದು.
ಅದೇ ಸರ್, ಈಗ ನೋಡಿ, ಆ, ನನ್ನ ಹೆಸರು ವೆಂಕಟೇಶ್ ಅಂತ, ಬಳಗೆರೆ ನಿವಾಸಿ, ಹತ್ತು ವರ್ಷದಿಂದ ಇದ್ದೀನಿ. ನೀವು ಆ ನೀರಿನ ಮಧ್ಯೆ ಇರೋ ದ್ವೀಪ ಕೇಳ್ಬೋದು. ಈ ನೀವು ಮನೆ ಭೂಮಿ ಮೇಲಿರೋ ದ್ವೀಪ ನೋಡ್ಬೇಕು ಅಂದ್ರೆ ನಮ್ಮ ಏರಿಯಾಗೆ ಬರ್ಬೇಕು ನೀವು. ಯಾಕಂದ್ರೆ ಇಲ್ಲಿ ಯಾವುದೇ ಕಡೆಯಿಂದ ನೀವು ಬರ್ಬೇಕಂದ್ರೂ ರಸ್ತೆ ಅನ್ನೋದಿಲ್ಲ. ಈ ಹಳ್ಳಿಗಳಲ್ಲಿ ನಾವು ಕಾಲುದಾರಿ ಅಂತ ಇದ್ವಲ್ಲ, ಎಲ್ಲ ಕಾಲುದಾರಿಗಳು. ಯಾರೋ ಮೊನ್ನೆ ಗ್ರೂಪಲ್ಲಿ ಹಾಕ್ತಾ ಇದ್ರು, ಆಫ್ ರೋಡಿಂಗ್ ಎಕ್ಸ್ಪೀರಿಯನ್ಸ್ ಬೇಕಾದ್ರೆ ನಮ್ಮ ಏರಿಯಾಗೆ ಬನ್ನಿ, you will have a better experience ಅಂತ. ಆ ಥರ ಆಗೋಗಿದೆ. ಈಗ ನಾವು ನೋಡಿ, ರೋಡ್ ಟ್ಯಾಕ್ಸ್ ನೀವು ಕರ್ನಾಟಕದಲ್ಲಿ ಹೈಯೆಸ್ಟ್ ರೋಡ್ ಟ್ಯಾಕ್ಸ್. ಒಂದು ಕಾರ್ ತಗೋಬೇಕಂದ್ರೆ ನಾಲ್ಕರಿಂದ ಐದು ಲಕ್ಷ ರೂಪಾಯಿ ರೋಡ್ ಟ್ಯಾಕ್ಸ್ ಕಟ್ತೀವಿ. ಬಿ ಬಿ ಎಂ ಪಿ ನಮ್ಮ ಏರಿಯಾದಲ್ಲೇ ಹೈಯೆಸ್ಟ್ ಟ್ಯಾಕ್ಸ್. ಮತ್ತು ಎಲ್ಲದರಲ್ಲೂ ಟ್ಯಾಕ್ಸ್ ಇದೆ. ಬರೋ ಸಂಬಳದಲ್ಲಿ ಮೂವತ್ತು ಪರ್ಸೆಂಟ್ ನಾವು ಗೌರ್ಮೆಂಟಿಗೆ ಕೊಟ್ಟು ಕಟ್ತಾ ಇದ್ದೀವಿ. ಸೊ ಇಂಥ ಇದ್ರ ಇಷ್ಟೊಂದು ಟ್ಯಾಕ್ಸ್ನೆಲ್ಲ ಕಟ್ಟಿ ನಾವು ಏನು ಜೀವನ ನಡೆಸ್ತಾ ಇದ್ದೀವಿ ಸರ್? ಈಗ ಒಂದು ಹೆಲ್ತ್ ಅಪ್ಸೆಟ್ ಆಯಿತು ಅಂದರೆ, ನಾನು ಎಲ್ಲಾದರೂ ಹೋಗಬೇಕು ಅಂತಂದರೆ ಒಂದು ಪ್ರಾಜೆಕ್ಟ್ ಥರ ಅದನ್ನ ಪ್ಲ್ಯಾನ್ ಮಾಡಬೇಕು. ನಾನು ವಾಟ್ಸಪ್ ಗ್ರೂಪಲ್ಲಿ ಹಾಕಬೇಕು, ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಬೇಕು, how is the road, how is the traffic ಅಂತ ಮಾಡಿಬಿಟ್ಟು then we'll have to go. ಯಾಕಂದರೆ ಆಟೋಮೆಟಿಕ್ ಟ್ರಾಫಿಕ್ ಸ್ಲೋ ಆಗುತ್ತೆ ನಿಮಗೆ. ಈ ಈ ಥರ ಗುಂಡಿ ಮತ್ತು ಚರಂಡಿಗಳಿಲ್ಲ, ಆಟೋಮೆಟಿಕ್ ಟ್ರಾಫಿಕ್ ಸ್ಲೋ ಆಗುತ್ತೆ. ಮತ್ತು ಪಾಪ್ಯುಲೇಷನ್ ಎಷ್ಟು ಇನ್ಕ್ರೀಸ್ ಆಗಿದೆ ಸರ್. ಈಗ ನಾನು ಹತ್ತು ವರ್ಷದ ಹಿಂದೆ ಬಂದಾಗ ಏ ನಮ್ಮದೇ ಫಸ್ಟ್ ಅಪಾರ್ಟ್ಮೆಂಟ್ ಇದ್ದಿದ್ದಿಲ್ಲಿ ಈ ಏರಿಯಾದಲ್ಲಿ. ಈಗ ಈಗ ನಾವು ಕೇಳ್ತಾ ಇರೋದು ಅದನ್ನೇ ಸರ್, ನೀವು ಒಂದು ನೀವೇ ಮೂಲಭೂತ ಸೌಕರ್ಯ ಕೊಡಿ ನಮಗೆ, ನಾವು ಬದುಕಬೇಕು. ಯಾಕಂದ್ರೆ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಇಲ್ಲ ನಿಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ವ? ಯಾಕಂದ್ರೆ ಭಗವಂತ ಅಂತೂ ಬರೋಕ್ಕಾಗಲ್ಲ ಸರ್. ಯಾಕಂದ್ರೆ ಡಿ ಸಿ ಎಂ ಅವ್ರು ಹೇಳಿದ್ರು ಭಗವಂತ ಬಂದು ಬೆಂಗಳೂರನ್ನ ಉದ್ಧಾರ ಮಾಡಬೇಕು, ಅದಾಗಲ್ಲ. ಇಲ್ಲ ಅಂದ್ರೆ ಜನಗಳಿಗೆ ಬಿಟ್ಬಿಡಿ, ಅವ್ರುಗಳೇ ಈ ಟ್ಯಾಕ್ಸ್ನೆಲ್ಲ ಒಂದ್ ಕಡೆ ಪೂಲ್ ಮಾಡಿ ಏನ್ ಮಾಡ್ಬೇಕು ರಸ್ತೆಗಳನ್ನ ನಾವು ಮಾಡ್ಕೋತೀವಿ ಸರ್. ನಮ್ಮ ಪಾಡಿಗೆ ನಾವು ಬದುಕಾಕ್ ಬಿಡಿ. ನಿಜವಾಗ್ಲೂ ದಿನಾ ಗೋಳಾಗೋಗಿದೆ ಸರ್. ನಾವು ಆಫೀಸ್ಗೆ ಹೋಗ್ಬೇಕು ಅಂದ್ರೆ ಬೆಳಗ್ಗೆ ಆರು ಗಂಟೆಗೆ ಬಿಟ್ರೆ ನಾವು ಒಂಬತ್ತು ಒಂಬತ್ತುವರೆಗೆ ದೊಮ್ಮಲೂರು ಸೇರ್ತೀವಿ, ಆ ಥರ ಆಗೋಗಿದೆ. ದಯವಿಟ್ಟು ನಮ್ಮ ರಿಕ್ವೆಸ್ಟ್ ಏನಂದ್ರೆ, ಒಂದು ಮೂಲಭೂತ ಸೌಕರ್ಯ ನೀವೇ ಮಾಡಿ, ಇಲ್ಲ ನಮಗಳಿಗೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡಿ.
ಅಲ್ಲ, ಟ್ಯಾಕ್ಸ್ ವಾಪಸ್ ಯಾಕೆ ಕೇಳ್ತಾ ಇದ್ದಾರೆ? ಹೆಂಗಾಗಿದೆ ಅಂದ್ರೆ ಟ್ಯಾಕ್ಸ್ ಕಟ್ತಾ ಇದೀವಿ, ವಾಪಸ್ ನಮ್ಗೇನು ಸಿಗ್ತಾ ಇಲ್ಲ. ಇವಾಗ ನಮ್ ಟ್ಯಾಕ್ಸ್ ನಮ್ಗೆ ಕೊಟ್ಕೊಂಡ್ ಕೊಟ್ಬಿಟ್ರೆ ನಮ್ ಗುಂಡಿಗಳು ನಾವೇ ಮುಚ್ಕೊಂತೀವಿ, ನಮ್ಮ ರೋಡ್ಗಳು ನಾವೇ ಕ್ಲೀನ್ ಮಾಡ್ಕೊಂತೀವಿ, ನಮ್ಮ ರೋಡ್ಗಳು ಹಾಕೊಂತೀವಿ, ಟು ಸಮ್ ಎಕ್ಸ್ಟೆಂಟ್ ರೋಡ್ಗಳು ಪಾತ್ ಪಾತ್ ಹೋಲ್ ಆದ್ರೂ ಮುಚ್ಕೊಂತೀವಿ. ಹೆಂಗಾಗ್ಬಿಡಿದೆ ನೋಡಿ, ಈ ರೋಡಲ್ಲಿ ಬೀಳ್ತಾರೆ ನೋಡಿ, ಈ ತರ ಪಾಪ ಸಾರಿ, ಈ ತರ ಕಾಲ್ ಮುರ್ಕೊಂಡು ಜನ ಬದುಕ್ಬೇಕಾ ನೋಡಿ. ಬಂದ್ ಬಂದು ಮೇಡಮ್ ಪ್ರೊಟೆಸ್ಟ್ ಮಾಡ್ತಿದಾರೆ, ಹಾಗಾಗುತ್ತೆ. ನಾಳೆ ಬೆಳಗ್ಗೆ ನಾನು ಮುರ್ಕೊಬೋದು ಕಾಲು, ನಾನು ಹಾಸ್ಪಿಟಲೈಸ್ ಆಗಿ ಎರಡು ತಿಂಗಳು ಮನೇಲಿ ಇರ್ಬೋದು. ಹಂಗಾಗಿ ನಮ್ಮ ಟ್ಯಾಕ್ಸ್ ನಮ್ಗೆ ಕೊಟ್ಬಿಡಿ, ಇಲ್ಲ ಮೂಲಭೂತ ಸೌಕರ್ಯ ಯಾವ್ದಾದ್ರು ಮಾಡ್ಕೊಡಿ, ನಿಮಗೆ ಕೈಲಾದ್ರೆ ಮಾಡ್ಕೊಡಿ, ಇಲ್ಲ ಅಂದ್ರೆ ನಮ್ಮ ಟ್ಯಾ ನಮಗೆ ಟ್ಯಾಕ್ಸ್ ರಿಬೇಟ್ ಏರಿಯಾ ಅಂತ ಡಿಕ್ಲೇರ್ ಮಾಡ್ಬಿಡಿ. ನಾವು ಟ್ಯಾಕ್ಸ್ ಕಟ್ಟೋದಿಲ್ಲ, ನಾವೇ ಇನಿಷಿಯೇಟಿವ್ ತಗೊಂಡು ನಾವೇ ಪೂಲ್ ಮಾಡಿ ಅಕೌಂಟಬಿಲಿಟಿ ತಗೊಂಡು ನಾವೇ ಹಾಕ್ಕೊಂತೀವಿ. ಇನ್ಫ್ರಾಸ್ಟ್ರಕ್ಚರ್ ಏನಿದೆ ನಾವೇ ಮಾಡ್ಕೊಂತೀವಿ, ನಮಗೆ ಟ್ಯಾಕ್ಸ್ ರಿಬೇಟ್ ಕೊಟ್ಬಿಡಿ, ನಮ್ ನಾವು ಮಾಡ್ಕೊಂತೀವಿ ಅಷ್ಟೇ.
ಸರ್.